ಹಾ ಹಾ
ಸಹ ವಿನಯದ ಪ್ರಾರ್ಥನೆ.
ಏನಾಯ್ತ್ರಿ ಸರ?
ಅದಕ್ಕೆ ಸರ್ಜೋಡಿ ಕಲಾವಂತರಾಗಿರ್ತಕ್ಕಂಥವ್ರು ಬಹಳ ಮಾರ್ಮಿಕವಾಗಿ ವಿಷಯಗಳನ್ನು ಚರ್ಚೆ ಮಾಡಿ ನಿಮ್ಮ ಅವ್ವನ ಗುಡಿ ಎಲ್ಲಿ ಐತಿ ಅಂತಕ್ಕಂಥ ಮಾತು ಕೇಳ್ಯಾರು.
ಹಾ ಚರ್ಚೆ ಮಾಡ್ಯಾರ್ರಿ. ಹಾ, ಅವ್ರ ಅಪ್ಪನ ಗುಡಿ ಐತೆತ್ತ, ನಿಮ್ಮ ಅವ್ವನ ಗುಡಿ ಕೊಲ್ಲಾಪುರ ಮಹಾಲಕ್ಷ್ಮಿ ಅಂದ್ರ ನಾ ಬಿಟ್ಟಾಪಲ್ಲ ಅಂತ ಹೇಳ್ತಾರಿ ಗುರುಗಳವರು.
ನಿಮ್ಮವ್ವ ಹೌದ್ ಹೌದು. ಯಾಕಂತ ಕೇಳಿದ್ರ ಇವತ್ತು ಅಜ್ಞಾನಿಗಳು ಅಧಿಕ ಸ್ನೇಹಕ್ಕಿಂತ ಸುಜ್ಞಾನಿಗಳೊಡನೆ ಜಗಳವೇ ಲೇಸು ಅಂದಾರ ಸರ್ವಜ್ಞಗಳ.
ಹೆಂಗ್ರಿ ಸರ? ಹಾ ಹೌದಲ್ರಿ.
ಅದಕ್ಕೆ ಇವತ್ತಿನ ದಿನ ಸರ್ಜೋಡಿ ಕಲಾವಂತರತ್ತ ನಾವೇನು ಶೇಣ್ಯರಲ್ಲ, ಆದ್ರೂ ಕೂಡ ಇವತ್ತಿನ ದಿನ ಕುಸ್ತಿ ಹಿಡಿಬೇಕಾಗೈತಿ.
ಹೆಂಗ್ರಿ ಸರ? ಅಲ್ಲ, ಕುಸ್ತಿ ಹಿಡಿದ್ರೆ ಹೆಂಗ್ರಿ?
ಹಾ, ಅದಕ್ಕ ಹೆಂಗಪ್ಪ ಅಂತ ಕೇಳಿದ್ರ ಹೇಳಿದ್ರವ್ರು, ಇವತ್ತಿನ ದಿನ ಒಟ್ಟ ನಮ್ಮ ಅಪ್ಪನೇ ಮೊದಲಿಗೆ ಪೂಜೆ ಮಾಡ್ಕೋಬೇಕು, ಮತ್ತ ನಿಮ್ಮ ಅವ್ವನ ಯಾರ ಪೂಜೆ ಮಾಡಿದಾರು, ಯಾರಿಗೆ ನಿಮ್ಮ ಅವ್ವ ಏನು ಕೊಟ್ಟಾಳ ಅಂತಕ್ಕಂಥ ಸರ್ಜೋಡಿ ಕಲಾವಂತರು ಕೇಳ್ಯಾರ.
ಹಾ ಹೆಂಗ್ರಿ ಸರ? ಹಾ ಹೌದ್. ಹಾ ಏನು ಕೊಟ್ಟಾಳ ಹೌದಲ್ರಿ.
ಯಾಕಂತ ಕೇಳಿದ್ರ ಮೊದಲಿಗೆ ಒಟ್ಟ ನಿಮ್ಮ ಅಪ್ಪನ ಪೂಜೆನ ಆಗಿಲ್ಲ.
ಹೆಂಗ್ರಿ ಸರ? ಆಗಿಲ್ಲ.
ನೀವೇನ್ ಹೇಳಕ್ ಬಂದಿರ್ಲ, ಮೊದಲಿಗೆ ನಮ್ಮ ಅಪ್ಪನ ಪೂಜೆ ಮಾಡ್ಕೋಬೇಕಂತ ನೀವ್ ಹೇಳತ್ತೀರಿ.
ಹಾ ಹೇಳಕತ್ತೀರಿ.
ಒಟ್ಟ ನಿಮ್ಮ ಅಪ್ಪನ ಮೊದಲ ಪೂಜೆನೇ ಆಗಿಲ್ಲ.
ಆಗಿಲ್ಲ.
ನಮ್ಮವ್ವ ಲಕ್ಷ್ಮೀ ದೇವಿ ಪೂಜೆ ಆಗುತ್ತ ಮುಂದ ಏನಾಗೈತಿ ಅಂತ ಕೇಳಿದ್ರೆ ನಿಮ್ಮ ಅಪ್ಪನ ಅವತಾರ ಆಗೈತಿ.
ಹಾ ಹೌದಲ್ರಿ.
ಮೊದಲ ನಮ್ಮ ಅವ್ವನ ಪೂಜೆ ಆಗೈತಿ, ಆ ನಂತರ ನಿಮ್ಮ ಅಪ್ಪಂದಾಗೈತಿ.
ಹಾ ಹೌದ್.
ಅದಕ್ಕೆ ಇದಕ್ಕೇನು ಮಾತಾಡ್ತಾರ ರೋಡ್ ಗುರುಗಳಾಗಿರ್ತಕ್ಕಂಥವ್ರು.
ಹೆಂಗ್ರಿ ಸರ?
ಹೇಳಿದ್ರು ಅವ್ರೊಂದು ಮಾತ, ಪ್ರಕೃತಿ ಗುಡಿ ಎಲ್ಲಿ ಐತಿ ಯಾಕಂತ ಕೇಳಿದ್ರ ಎಲ್ಲರಿಗೂ ಗಂಡ ಹಾಡೋರ್ಗೆ ಏನಾಗೈತಿ ಅಂತ ಕೇಳಿದ್ರ, ಹಾ ನಿಮ್
ಹೆಂಗ್ರಿ? ಎಲ್ಲೈತಿ? ಹಾ ಅದೊಂದು ಕಾಮನ್ ಆಗೈತ್ರಿ. ನಿಮ್ಮ ಪ್ರಕೃತಿ ಗುಡಿ ಎಲ್ಲೈತಿ?
ನಿಮ್ ನಿಮ್ಮ ಅವ್ವನ ಗುಡಿ ಎಲ್ಲಿದೆ ಅಂತ ಕೇಳಕತ್ತಾರು.
ಗಂಡ ಹಡಾರ ಅದ್ರೊಂದು ಕಲ್ತಾರ ಒಟ್ಟ. ಹಾ
ಅದಕ್ಕೆ ಪುರಾಣದೊಳಗೆ ಏನು ಬರ್ದಿಟ್ಟಾರಪ್ಪ ಅಂತ ಕೇಳಿದ್ರ, ಈ ಭೂಮಿ ಮ್ಯಾಗ ಎಷ್ಟು ದೇವರ ಗುಡಿಗಳು ಅದಾವ, ಹೆಣ್ಣ ದೇವರ ಗುಡಿ, ಅವೆಲ್ಲ ಪ್ರಕೃತಿ ಸ್ವರೂಪ ಅಕ್ಕೆ ಪ್ರಕೃತಿ ಅಂತ ಬರ್ದಿಟ್ಟಾರು.
ಹೆಂಗ್ರಿ ಸರ? ಹಾ ಹೌದಲ್ರಿ.
ಒಟ್ಟ ಈ ಭೂಮಿ ಮ್ಯಾಗ ಎಲ್ಲೆಲ್ಲಿ ಹೆಣ್ಣು ದೇವರ ಗುಡಿ ಇದಾವು, ಎಲ್ಲೆಲ್ಲಿ ಗ್ರಾಮ ಗ್ರಾಮದೊಳಗ ನಗರ ನಗರದೊಳಗ ಪೂಜೆ ಆಗತ್ತಾಳ ದೇವಿ, ಅಕ್ಕೆ ಪ್ರಕೃತಿ ಅಂತೇಳಿ ಬರ್ದಿಟ್ಟಾರ ಪುರಾಣದೊಳಗ.
ಹಾ ಹೌದ್. ಹೌದಲ್ರಿ.
ನೀವು ಮಾತಾಡ್ತಕ್ಕಂತ ಮಾತಿಗೆ ವಿಷಯ ಕುಲ್ಲ.
ಹಾ
ಆ ಇನ್ನೊಂದು ಮಾತು ಹೇಳಿದ್ರು ಅವರು, ಇವತ್ತ ನಿಮ್ಮ ಅವ್ವನ ಪೂಜೆ ಮಾಡ್ಕೊಂಡ್ರ ಯಾರಿಗೇನು ಕೊಟ್ಟದಾಳು ನೋಡ್ರಿ.
ಹೆಂಗ್ರಿ? ಹಾ ಯಾರಿಗೇನು ಕೊಟ್ಟಾಳವು?
ಬ್ರಹ್ಮ ಧರ್ಮ ನಾರಾಯಣಿಗೆ ಕಷ್ಟ ಬಂದಿತ್ತು.
ಹಾ
ಅವಾಗ ನಿಮ್ಮ ಅಪ್ಪಗಳು ಏನ್ ಮಾಡ್ಯಾರ ಅಂತ ಕೇಳಿದ್ರ, ನಮ್ಮ ಅವ್ವ ಪ್ರಕೃತಿ ದೇವಿನ ಸೂತ್ರ ಮಾಡಿ ಪೂಜೆ ಮಾಡ್ಕೊಂಡಾಳು, ಮಾಡ್ಕೊಂಡಿರಿ.
ಹೆಂಗ್ರಿ ಸರ? ಹೌದ್. ಹೌದಲ್ರಿ.
ಅವ್ರಿಗೆ ಏನ್ ಕೊಟ್ಟ ಅಂತ ಕೇಳಿದ್ರ, ಯೋಗಿಗಳಿಗೆ ಸಿದ್ಧಿ ಯೋಗಿಗಳಿಗೆ ಸಿದ್ಧರಿಗೆ ಸಾಧು ಸಂತರಿಗೆ ಏನು ಬೇಕಾದ್ದೆಲ್ಲ ಕೊಟ್ಟದಾಳು ಸರ್ವ ಸಾಹಿತ್ಯ.
ಹಾ ಹಾ ಹೌದಲ್ರಿ.
ಅವ್ರಿಗೆ ಬಂದಿರತಕ್ಕಂಥ ಕಷ್ಟಗಳನ್ನ ದೂರ ಮಾಡಿ ಅವರು ಬೇಡಿರ್ತಕ್ಕಂಥ ವರಗಳನ್ನ ನಮ್ಮವ್ವ ಕೊಟ್ಟದಾಳು.
ಮಾಡಿ ಹೌದ್.
ಪೂರ್ವ ಕಾಲದೊಳಗ ನಿಮ್ಮ ಅಪ್ಪ ಶ್ರೀಕೃಷ್ಣ ಪರಮಾತ್ಮ ಒಂದು ವಿದ್ಯೆದೊಳಗೆ ಜಯಶಾಲಿ ಆಗಬೇಕಾದ್ರ ನಮ್ಮ ಅವ್ವನ ಪೂಜೆ ಮಾಡ್ಕೊಂಡಾನು.
ಹಾ ಹೌದಲ್ರಿ. ಹಾ ಅವ್ ಜೈಶಾಲಿ ಆಗ್ಬೇಕಾದ್ರ ನಮ್ಮ ಅವ್ವನ ಪೂಜೆ ಮಾಡ್ಕೊಂಡಾನ.
ನಿಮ್ಮ ಅದಕ್ಕ ಸರ್ಜೋಡಿ ಕಲಾವಂತ ಹೇಳಿದ್ರು ಅವರು.
ಹೌದಲ್ರಿ? ಹೆಂಗ್ರಿಪ್ಪ?
ಒಟ್ಟ ನಿಮ್ಮ ಅವ್ವನ ಯಾರು ಪೂಜೆ ಮಾಡ್ಕೊಂಡಾರ ಅಂತಾರ.
ಹಾ.
ಯಾಕಂತ ಕೇಳಿದ್ರ ಇವತ್ತಿನ ದಿನ ಹೆರಿಗೆಯ ಮನೆ ಒಳಗ ಇವತ್ತಿನ ದಿನ ಹನ್ನೊಂದು ದಿನ ಆಗ್ಲಿ ಆರು ದಿನ ಆಗ್ಲಿ ಅಲ್ಲಿ ಏನ್ ಮಾಡ್ಯಾರ ಅಂತ ಕೇಳಿದ್ರೆ ನಮ್ಮ ಅವ್ವನ ಪೂಜೆ ಮಾಡ್ಕೊಂಡಾರು.
ಹೆಂಗ್ರಿ? ಹಾ. ಹೌದ್. ಹೌದ್.
ಪೂಜೆ ಮಾಡ್ಕೊಂಡಿದ್ದಕ್ಕ ಆ ಮಗುವಿಗೆ ಏನಂತ ಏನ್ ಮಾಡ್ಯಾರ ಅಂತ ಕೇಳಿದ್ರ ಸುರಕ್ಷಿತವಾಗಿ ಆ ಮಗ ಮಗನನ್ನ ಜೀವನದ ಪರ್ಯಂತ ಏನ್ ಮಾಡ್ಯಾರ ಅಂತ ಕೇಳಿದ್ರೆ ರಕ್ಷಿಸಿದಳು.
ಹಾ. ಹೌದಲ್ರಿ?
ಇದ ನಮಗ ತಿಳಿದತ್ತ ಮೆಟ್ಟಿಗೆ.
ಹಾ. ತಿಳಿದಟ್ಟ ಮಟ್ಟಿಗೆ.
ಅದಕ್ಕೆ ಹೇಳಿದ್ರು ಅವ್ರು ಸರ್ಜೋಡಿ ಕಲಾವಂತರ ಒಟ್ಟ ಇವತ್ತ ಗಂಡನು ಲೆಕ್ಕಕ್ಕೆ ಬಂದಾರ ಅವರು.
ಹೆಂಗ್ರಿ ಸರ? ಗಂಡನು ಲೆಕ್ಕಕ್ಕೆ ಬಂದಾರ ಸರ್.
ಆ
ಮತ್ತೊಂದ್ ಹಾಡ ಹಾಡಿದ್ರಿ ಅವ್ರ.
ಏನ್ ಹಾಡಿದ್ರಿಪ್ಪ?
ಹುಡುಗಿ ಹೂ ಅಂದ್ರ ಹೊತ್ಕೊಂಡ್ ಹೊಕ್ಕನತ್ತ, ಹುಡುಗಿ ಮತ್ತೆ ವಾಲ್ಯ ಅಂದ್ರ ಬಿಟ್ಟು ಹೋಗೋರಣ್ಣ.
ಹಾ, ಬಿಟ್ಟು ಹೋಗಾರ ಇವ್ರು.
ಹೆಂಗ್ರು ನಿಮ್ಮ ಗಂಡಗಳು ಅನ್ನದ್ರು ನಾವ?
ಯಾಕತ್ ಕೇಳಿದ್ರೆ ನಿಮ್ಮ ಅಪ್ಪ ಎಷ್ಟೋ ಮಂದಿನ ಬಿಟ್ಟು ಕೊಟ್ಟ ನಾನು ಮತ್ತೊಬ್ಬ.
ಹೆಂಗ್ರಿ ವೀರಪ್ಪಣ್ಣ?
ಹಾ,
ವೀರಪ್ಪಣ್ಣ ಹೆಂಗ್ರಿ ಇದ? ಹುಡುಗಿ ಹೂ ಅಂದ್ರ ಹೊತ್ಕೊಂಡು ಹೋಗೋಣ.
ಇಲ್ಲ ಅಂದ್ರೆ ಬಿಟ್ಟು ಹೋಗ. ಯಾಕ?
ಒಂಬತ್ತು ತಿಂಗಳು ಒಂಬತ್ತು ದಿವಸ ನೀನು ಹೊಟ್ಟೆಗಿಟ್ಕೊಂಡು ಜೋಪಾನ ಮಾಡಿದಕ್ಕೆ ನಾನು ನನಗೆ ವೈದ್ಯ ಆಗಿಲ್ಲ.
ಹೌದ್ಲಾ? ಹೌದ್ ಹೌದ್
ಹೇಳ್ತೀನಿ ಎಲ್ಲಿ ಮಟ್ಟ ಹೊತ್ಕೊಂಡು ಹೋದಿ? ಒಂದು ಕಿಲೋಮೀಟರ್, ಎರಡು ಕಿಲೋಮೀಟರ್, ಮೂರು ಕಿಲೋಮೀಟರ್.
ಹೌದ್ ಹೌದ್
ಫುಲ್ ಪವರ್ ಗಂಡ ನೀ.
ಹೌದ್ಲಾ?
ನಡ್ಬರ್ಕ ನಾ ಹೂ ಅಂದ್ರೆ ಹೊರ ಆತ, ಬ್ಯಾಡ ಅಂದ್ರ ಇಲ್ಲೇ ಟೇಜ್ ಮೇಲೆ ಬಿಟ್ಟು ಹೋಗೋಣ.
ಬಿಟ್ಟು ಯಾಕತ್ ಕೇಳಿದ್ರ
ನೀನು ಡಬಲ್ ಹತ್ತಿಕೊಂಡಿರ್ತಾನ.
ಇವರಪ್ಪ ಶ್ರೀಕೃಷ್ಣ ಪರಮಾತ್ಮ ಹದಿನಾರು ಸಾವಿರ ಮಂದಿನೆಲ್ಲ ಬ್ಯಾರ್ದವ್ರು ಕೊಟ್ಟಾರ.
ಹಾ,
ಅದಕ್ಕೆ ಇವ್ರಿಗೂ ಹೆಂಡತಿನ ಅರವತ್ತು ಪವರ್ ಇಲ್ಲ.
ಅದಕ್ಕೆ ನಾನು ಯಾರಿಗಾರ ಕೊಟ್ಟು ಹೋಗ್ಬೇಡ. ನನ್ನ ಗಂಡ ಗೋಲಿ ಗುಂಡ.
ಹೌದ್ ಹೌದು, ಇಲ್ಲ ಅವ್ರದ್ದು ಧರ್ಮ ಐತೆ ಅದ.
ಹಾ
ಅವ್ರ ಅಪ್ಪ ಶ್ರೀಕೃಷ್ಣ ಪರಮಾತ್ಮ ಹದಿನಾರು ಸಾವಿರ ಹೆಂಡ್ರನ್ನೆಲ್ಲ ಬ್ಯಾಡ್ರ ಎಳ್ಕೊಂಡ್ ಹೋಗುತ್ ಮುಂದೆ ನೂ ಮೂರ್ ಲೋಕದ ಗಂಡ ಅರ್ಜುನ್ ಅಲ್ಲೇ ಇದ್ದ.
ಹಾ ಅಲ್ಲೇ ಇದ್ದ.
ಇವ್ರ ಅಪ್ಪ ಅಲ್ಲೇ ಇದ್ರು ಇದ್ರು ಕೂಡ
ನಮ್ಮ ಹೆಂಡ್ರ ಯಾಕೆ ಹಾಕೊಂಡು ಹೊಂಟ್ರತ್ತ ಯಾವ ತರಬಿಲ್ಲ.
ಕೇಳುವಟ್ಟು ಪವರ್ ಇದ್ರಿಕಿಲ್ಲ ಇವರಿಗೆ.
ಮತ್ ನಾನೇನ್ ಹೆಂಗ್ ಹೊರವ?
ಅದಕ್ಕ ಮಾಡ್ಕೊಂಡ್ ಹೆಂಡತಿ ಹೆಂಡತಿ ನಾ ಮತ್ತೊಬ್ರು ಕೊಡೋರು ಇವ್ರ.
ಎಲ್ ಹಂಗ ಮಾಡಕ್ ಹೋಗಬೇಡ.
ಅದಕ್ಕೆ ಹೆಂಗತ್ ಕೇಳಿದ್ರ ಹೇಳಿದ್ರ ಅವ್ರು ಒಟ್ಟ ಇವತ್ತ ನಾ ಗಂಡ ದೇವರು ನಿನಗಂತಾರ ಅವರು.
ಹೆಂಗ್ರಿ ಸರ? ಹೌದ್ ಹೌದಲ್ರಿ?
ಒಂದ್ ಮಾತು ಕೇಳೋದೈತಿ ಸರ್ಜೋಡಿ ಕೆಲವಂತರ.
ಹೆಂಗ್ರಿ ಸರ?
ಒಟ್ಟ ಗಂಡ ಗಂಡ ಅನ್ನತ್ತೀರಿ ನೀವು, ನನಗೆ ಎಷ್ಟನೇದವ್ರ ಗಂಡ?
ಏಸನೇದ, ಒಂದನೇದವ, ಎರಡನೇದವ, ಮೂರನೇದವ, ಇವನ್ ನಾಲ್ಕನೇದವ ಇವ ನನಗ ಗಂಡ.
ಹೋ, ಅದಕ್ಕ ಗಂಡ ಗಂಡ ಅನ್ನತ್ತೀರಿ ನೀವು, ನನಗೆ ಎಷ್ಟನೇದವ ಗಂಡ?
ಹಾ
ನಿಮ್ಕಿಂತ ಮೊದಲು ಆಗ್ಯಾರ ಗಂಡಗಳು.
ಸರ್, ನಾ ಹೇಳ್ತೀನಿ ನೋಡಿ, ನಾಲ್ಕನೇದವ ನನ್ನ ಗಂಡ್ರಿ ಇವ ಬಸವರಾಜ.
ಯಾಕಂತ ಕೇಳಿದ್ರ ಸರ್ಜೋಡಿ ಕಲಾವಂತರ ಹೇಳ್ರ ಇವತ್ತಿನ ದಿನ ಗಂಡನೇ ದೇವ್ರ ಅಂತೇಳಿ ನಾ ಕೊಡ್ತೀನಿ, ಹೆಂಡತಿಗೆ ಯಾರು ದೇವ್ರ ಅಂದಾರ ಅಂತ ಕೇಳ್ತಾರ ಅವರು.
ಹೆಂಗ್ರಿ? ಒಟ್ಟ ಅವ್ರ ಅಪ್ಪನ ಪವರ್ ಹೇಳ್ತಾರ, ಅವ್ರ ಅಪ್ಪ ಹೆಚ್ಚಂತ ಹೇಳ್ತಾರ್ರಿ.
ಯಾಕಂತ ಕೇಳಿದ್ರ ನೀ ದೇವರಾಗಬೇಕಾದ್ರೆ ಹಂಗಾಗಿಲ್ಲ.
ಹೆಂಗ್ರಿ ಸರ? ಹೆಂಗಾಗ್ಯದಿ?
ನನ್ನ ಮನೆಗೆ
ನನ್ನ ಮಾಡ್ಕೊಂಡ ಬಳಕ ನಿನಗ ದೇವರಾಗಿದ್ದೀನಿ.
ಅದಕ್ಕಿಂತ ಮೊದಲ ನಿನಗ ಭಾವ ಅಂತೀರ.
ನನಗ ಭಾವ ಹತ್ತಿದ್ರ.
ಹೌದ್ಲಾ? ದೇವ್ರ ಯಾರಿಂದ ಆದ್ರಿ?
ಇದು ಓಣ್ಯಾಗ ಒಂದ್ ಓಣ್ಯಾಗ ಯಾರು ಸರಿ ಆಯ್ತಂದ್ರ ಇದೇನ ಭಾವ ಇದಕ್ಕೇನ ಮದುವೆ ಗಿದಿ ಮಾಡ್ಯಾರ ಎಲ್ಲೋ?
ಏನಾರ ಒಂದು ಕಟ್ರಿ ಹಿಡ್ಕೊಳ್ಳಾಗ
ಒಂದ್ ಏನಾರ ಆತನ ಹುಡುಕಾಡಿ ಕಟ್ಟಿರ್ತಾರ.
ಅದಕ್ಕ ಅದಕ್ಕೆ ಹೇಳಿದ್ರ ಅವ್ರ, ಏ ಒಟ್ಟ ಇವತ್ತಿನ ಗಂಡ ದೇವ್ರ ಅಂತೇಳಿ ನಾ ಕೊಡ್ತೀನಿ, ಹೆಂಡತಿ ದೇವ್ರ ಅನ್ನೋಗ ನೀವು ಕೊಡ್ರಿ ಅಂತಾರ ಅವ್ರು.
ಹಾ ಹೌದಲ್ರಿ?
ಯಾಕತ್ ಕೇಳಿದ್ರ, ಒಟ್ಟ ನೀವು ದೇವ್ರ ಅನ್ಸ್ಕೋಬೇಕಾದ್ರೆ ನನ್ನಿಂದ ಅನ್ಸ್ಕೊಂಡಿರಿ,
ಹೆಂಗ್ರಿ ಸರ? ನಾ ಇಲ್ಲದ ಏನಾರ ಅನ್ಸ್ಕೊಂತೀರನ್ನ? ಮಗಲಾಗ ನಾ ಬೇಕು, ಮಗಲಾಗ ನಾ ಬೇಕ, ಆಗ ಅವಾಗ ನೀನ್ ನನಗ ದೇವ್ರ.
ಮೊದಲು ಏನಾರ ಅನ್ಸ್ಕೊಂಡಿರ? ಹಾ, ಯಾಕತ್ ಕೇಳಿದ್ರ, ಹೇಳಿದ್ರ ಅವ್ರು ಒಂದು ಮಾತ, ಒಟ್ಟ ಇವತ್ತಿನ ಹೆಂಡತಿ ಹೆಂಗ ಶ್ರೇಷ್ಠ ನೋಡ್ರಿ.
ಹಾ ಹೆಂಗ್ರಿಪ್ಪ? ಹಾ
ಮಾಡ್ಕೊಂಡಿರ್ತಕ್ಕಂತ ಮಡದಿ ಮನಿ ಒಳಗಿದ್ರ ತಂದೆ ತಾಯಿಗೆ ಸುಖ ಐತಿ, ಮತ್ತ ನೀ ಮನಿ ಒಳಗಾದ್ರೆ ನಿಂದಿನಿಂದ ಏನ್ ಸುಖ ಐತಿ?
ಹಾ ಐತಿ. ಏನ್ ಸುಖ ಐತಿ?
ಹೆಂಡತಿ ಮನಿ ಒಳಗಿದ್ರ ತಂದೆ ತಾಯಿಗೆ ಸುಖ ಐತಿ, ನೀವಿದ್ರ ಯಾರಿಗೆ ಸುಖ ಐತಿ ಅಂತ.
ಹಾ ಸುಖ ಐತಿ. ಹಾ
ಅದಕ್ಕ ಇವತ್ತಿನ ದಿನ ಹೇಳಿದ್ರ ಅವ್ರು ಒಂದು ಮಾತ, ಒಟ್ಟ ಇವತ್ತಿನ ದಿನ ನಮ್ಮ ಅಪ್ಪ ಗಣಪತಿ ಬೇಡಿದವ್ರಿಗೆ ಬೇಕಾದ ಕೊಟ್ಟಾನತ್ತ.
ಹೌದಲ್ರಿ? ಹೆಂಗ್ರಿ ಸರ? ಹಾ ಹೌದ್
ಯಾಕಂತ ಕೇಳಿದ್ರ, ಒಟ್ಟ ಬೇಡಿದವ್ರಿಗೆ ಬೇಕಾದ ಕೊಟ್ಟನ ನಾತಿರಿ, ಯಾರಿಗೆ ಏನ್ ಕೊಟ್ಟಾನು?
ಹೌದ್. ಏನು ಕೊಟ್ಟರು?
ಯಾಕಂತ ಕೇಳಿದ್ರ, ದೇವದಾಸ ಮಹಾರಾಜ ಇದ್ದ, ಅವ್ರಿಗೆ ಏನ ಏನಾಗಿತ್ತು ಅಂತ ಕೇಳಿದ್ರ, ಮಕ್ಕಳಿದ್ರಿಕಿಲ್ಲ.
ಹಾ ಇದ್ದ. ಹಾ ಇಲ್ಲ
ದೇವದಾಸ ಮಹಾರಾಜರಿಗಿಬ್ಬರಿಗೆ ಸತಿಪತಿಗೆ ಏನಾಗಿತ್ತು ಅಂತ ಕೇಳಿದ್ರ, ಮಕ್ಕಳಿದ್ರಿಕಿಲ್ಲ.
ಇಲ್ಲ.
ಅವಾಗ ಮಕ್ಕಳು ಬೇಕಾಗಿ ಏನ್ ಮಾಡ್ಯಾರ ಅಂತ ಕೇಳಿದ್ರ, ಆ ಗಣಪತಿ ಗುಡಿಯನ್ನ ಕಟ್ಟಿ ದಿನನಿತ್ಯವನ್ನ ಪೂಜೆ ಹೋಮ ಹವನಾದಿಗಳನ್ನ ಮಾಡಿ ಪುತ್ರ ಸಂತಾನವನ್ನ ಕರುಣಿಸತ್ತೇಳಿ ಏನ್ ಮಾಡ್ತಾರ ಅಂತ ಕೇಳಿದ್ರ, ಆ ಗಣಪತಿನ ಹಗಲು ಇರುಳು ಪೂಜೆ ಮಾಡ್ತಿರು.
ಏನ್ ಮಾಡ್ಯಾರ್ರಿ? ಮಾಡಿ ಹಾ ಹೌದಲ್ರಿ?
ಅವಾಗ ಏನ್ ಮಾಡ್ತಾನಂತ ಕೇಳಿದ್ರೆ ಗಣಪತಿ, ಅವಾಗ ಬೇಡಿದ ಭಕ್ತರಿಗೆ ಬೇಕಾದ ಕೊಡಾಕ ನೀಗಿಲ್ಲ, ನೀವ ಬೇಡಿದವ್ರಿಗೆಲ್ಲ ಕೊಟ್ಟಾನಂತ ನೀವ್ ಹೇಳ್ಕೊತ ಹೊಂಟ್ರಿ ಹಂಗ.
ಏನ್ ಮಾಡಿದ್ರಿ? ಹಾ ಹೌದಲ್ರಿ?
ಆದ್ರ ಬೇಡಿದ ಭಕ್ತರಿಗೆ ಏನು ಕೊಡಾಕ ನೀಗ್ಲಿಲ್ಲ. ಅಲ್ಲಿ ನೀಗ್ಲಕ್ಕಾಗಿ ಏನ್ ಮಾಡ್ಯಾರ ಅಂತ ಕೇಳಿದ್ರೆ, ಗಣಪತಿ ಗುಡಿ ಕಿತ್ತ ಹರ್ಸ್ಯಾರು, ಅವನ ಮೂರ್ತಿನೂ ಕಿತ್ತ ಹರ್ಸ್ಯಾರು.
ಹಾ
ನಿಮ್ಮ ಗಣಪತಿ ಗುಡಿನೇ ಇಲ್ಲ.
ಇಲ್ಲ.
ಕಷ್ಟ ಬಂದ್ರ ನಮ್ಮ ಅಪ್ಪನ ತಲೆ ಹೋಗ್ಬೇಕು, ಎಲ್ಲಾ ಕೊಡ್ತಾನಂದಿರಿ, ಇಲ್ಲಿ ಯಾಕ ಅವಂಗ ಕೊಡಾಕ ನೀಗ್ಲಿಲ್ಲ?
ಹಾ ಹಾ ಸರ, ಅವಾಗ ಇಲ್ಲಿ ಕೊಡಾಕ ನಿಗ್ಲಿಲ್ಲ.
ಹಾ,
ಅವ್ರ ಅಪ್ಪನ ಒಂದು ಮಾತು ಹೇಳಿದ್ರಿ ಅವರು, ಅಂಡಜ ಇಪ್ಪತ್ತೊಂದು ಲಕ್ಷ, ಪಿಂಡಜ ಇಪ್ಪತ್ತೊಂದು ಲಕ್ಷ, ಉದ್ಬಿಜ ಇಪ್ಪತ್ತೊಂದು ಲಕ್ಷ, ಜಲಜ ಇಪ್ಪತ್ತೊಂದು ಲಕ್ಷ,
ಏನತ್ರಿಪ್ಪ?
ಹಾ ಹೌದ್.
ಎಂಬತ್ತ ನಾಲ್ಕು ಲಕ್ಷ ಜೀವರಾಶಿಗಳಿಗೆ ಅನ್ನ ನೀರ ಹಾಕಿ ಸಲುಯಾನಂತ ಹೇಳಿದ್ರ.
ಹೌದ್ಲಾ?
ಅಟ್ಟ ಅನ್ನ ನೀರು ಹಾಕಿ ಸಲುವ ನನ್ನ ಮನೆಗೆ ಅದರ ಸಲುವಾಗಿ ಭಿಕ್ಷಕ್ಕೆ ಬಂದಿದ್ದಿ, ನಿನಗೇನ್ ಹತ್ತದ ಕೊಳೆ ಮೇಗಿತ್ತ ಭಿಕ್ಷಾ ನೋಡೋ ಕಂಪನಿ ಏನಿಯ ಹೆಂಡ್ರ ಮಕ್ಕಳ ನಿನಗ ಸಲುವಾಕ ನೀಗಿಲ್ಲ, ನನ್ನ ಮನೆಗೆ ಭಿಕ್ಷಾಂದೋತ್ ಬಂದೀಯ, ಇಡೀ ಎಂಬತ್ತು ಕೋಟಿ ಜೀವರಾಶಿಗೆ ಅನ್ನ ಹಾಕವ ಅಂತ ನೀ ಹೇಳ್ತೀಯ, ನಮ್ಮ ಮನೆಗೆ ಅದರ ಸಲುವಾಗಿ ಭಿಕ್ಷಕ್ಕೆ ಬಂದಿದ್ದಿ.
ಹೌದ್. ಹೌದ್ಲಾ? ಹಾ ಹೌದ್. ನೀಗಿಲ್ಲ. ಹೌದ್ ಹೌದ್. ಹೌದ್ ಹೌದ್. ಹೌದ್ಲಾ?
ಹಾ ಹೆಂಗ್ರಿ
ಅದಕ್ಕ ಬೇಡಿದವ್ರಿಗೆಲ್ಲ ಬೇಕಾದ ಕೊಟ್ಟನಂತ ಹೇಳ್ತೀರಿ, ಆದ್ರ ಅಲ್ಲಿ ಪುತ್ರ ಸಂತಾನ ಇದ್ರಿಕಿಲ್ಲ, ಗಂಡ ಹೆಂಡತಿಗೆ ಯಾಕ ಮಕ್ಕಳ ಕೊಡಾಕ ನೀಗ್ಲಿಲ್ಲ?
ಒಟ್ಟನತ್ ಹೇಳ್ತೀರಿ, ಯಾಕೆ ಕೊಡಾಕ ನಿಗ್ಲಿಲ್ಲ?
ಹಿಂದಾಗ ಅಡ್ಸೆ ಬಾ, ನಾವು ಬೇರೆ ಇವು ಬೇರೆ ಅನ್ಬ್ಯಾಡ್ರಿ.
ಹಾ
ಯಾಕತ್ ಕೇಳಿದ್ರ ಅಲ್ಲಿ ಇರಾವು ನಿಮ್ ಗಂಡಸ, ಇಲ್ಲಿ ಇರಾವು ನಿಮ್ ಗಂಡಸ.
ಎಲ್ಲ ಕಡೆ ಇರೋ ನಿಮ್ಮ ಗಡಸ.
ಹಾ, ಅದಕ್ಕ ಆ ವಿಷಯ ಬೇರೆ ಈ ವಿಷಯ ಬೇರೆ ಅನ್ನಕ್ ಹೋಗ್ಬೇಡ್ರಿ.
ಹಾ ಹೆಂಗ್ರಿ?
ಅದಕ್ಕೆ ಯಾಕಂತ ಕೇಳಿದ್ರ, ಹೇಳಿದ್ರ ಅವರು, ಕಾಲನಾಮಕ ಪರಮಾತ್ಮನಿಂದ ಏನೋ ಜಗತ್ತೆಲ್ಲ ಹುಟ್ಟೈತಿ, ಬ್ರಹ್ಮಾಂಡ ಸೃಷ್ಟಿ ಆಗೈತಿ ಅಂತಕ್ಕಂಥ ಮಾತು ಹೇಳ್ಯಾರು.
ಹೌದ್ ಬ್ರಹ್ಮಾಂಡ ಸೃಷ್ಟಿಯಾಗೈತಿ ಅಂತ ಹೇಳಿದ್ರು. ಕಾಲನಾಮಕ ಪರಮಾತ್ಮ.
ಯಾಕಂತ ಕೇಳಿದ್ರ, ನೀವು ಮಾಡಿರ್ತಕ್ಕಂಥ ಬ್ರಹ್ಮಾಂಡ ಎಲ್ಲ ಏನಾಗೈತಿ?
ಹಾ
ಐಕ್ಯಮಂತೆ ಒಂದೈತಿ, ನಾಶ ಆಗಿ ಹೋಗೈತಿ.
ಹಾ
ನೀವ್ ಏನು ಕಾಲನಾಮಕ ಪರಮಾತ್ಮ ಅಂದ ಏನ್ ಹಾಡಕತ್ತೀರಲ್ಲ, ವಿಷ್ಣು ಪುರಾಣದೊಳಗ ಅಲ್ಲೇ ತಳಗ ಬರ್ದಿಟ್ಟಾರು, ನಿಮ್ಮ ಅಪ್ಪ ಮಾಡಿರ್ತಕ್ಕಂಥ ಸೃಷ್ಟಿ ಎಲ್ಲ ಐಕ್ಯಮತ್ಯ ಒಂದೈತಿ, ನಾಶ ಆಗಿ ಒಂದೇ ಹೋಗೈತಿ.
ಹೌದಲ್ರಿ. ಹಾ ಹಾ
ಲಕ್ಷ್ಮೀ ದೇವಿ ಅನುಗ್ರಹದಿಂದ ಏನಾಗೈತಿ?
ಈ ಬ್ರಹ್ಮಾಂಡ ತಯಾರಾಗೈತಿ.
ತಯಾರಾಗೈತಿ.
ಲಕ್ಷ್ಮೀದೇವಿ ಅನುಗ್ರಹದಿಂದ ಈ ಬ್ರಹ್ಮಾಂಡ ತಯಾರಾಗೈತಿ.
ಈ ಸದ್ಯ ಇರ್ತಕ್ಕಂಥ ಬ್ರಹ್ಮಾಂಡ ಇದು ನಮ್ಮದೈತಿ, ಮತ್ತ ನಿಮ್ಮ ಅಪ್ಪಂದಿರ್ತ ಆಗಿರ್ತಕ್ಕಂಥದ್ದೆಲ್ಲ ನಾಶ ಆಗಿ ಹೋಗೈತಿ.
ಹಾ ಹಾ
ಅದಕ್ಕೆ ಮುಂದಿನ ಪಾಳಕ್ಕೆ ಹೇಳ್ತಾರ ಅವರು, ಏ ನಿಮ್ಮ ಅವ್ವ ಮಾಡಿದ್ದೆಲ್ಲ ನಾಶ ಆಗಿ ಹೋಗೈತಿ ಅಂತಾರು.
ಹೆಂಗ್ರಿ? ಹೌದ್ ಹೆಂಗ್ರಿ ಸರ?
ಅದಕ್ಕೆ ಹೆಂಗಂತ ಕೇಳಿದ್ರ, ನಮ್ಮವ್ವ ಮಾಡಿದ್ದೆಲ್ಲ ನಾಶ ಆಗಿ ಹೋಗೈತಿ ಅಂತ ಮುಂದಿನ ಪಾಳಕ್ಕೆ ಏನಾರ ಅಂದ್ರಿ ಅಂದ್ರ, ನಿಮ್ಮ ಅಪ್ಪನ ಅನುಗ್ರಹದಿಂದ ನಿಮ್ಮ ಅಪ್ಪನ ಸಹಾಯದಿಂದ ಅದು ಮುಂದೆ ಚಾಲು ಆಗಿರ್ಬೇಕ.
ಹಾ ಹೌದಾ?
ಅಂದ್ರ ಅದು ಮಾತಿಗೆ ಮಾತಾಕತಿ.
ಮಾತಿಗೆ ಮಾತಾ, ತೋಡಿಗ್ ತೋಡಿ, ಉತ್ರಿಗೆ ಉತ್ತಾಕ ಉತ್ತರ ಕತಿ.
ಅದಕ್ಕ ಇವತ್ತಿನ ನೀವು ಮಾಡಿರ್ತಕ್ಕಂಥ ಸೃಷ್ಟಿ ಸ್ತ್ರೀವಾಗಿ ಭೂಮಿ ಮ್ಯಾಗ ಉಳಿದಿಲ್ಲ.
ಹಾ ಹಾ ಉಳಿದಿಲ್ಲ.
ಅಲ್ಲಿ ನಮ್ಮ ಲಕ್ಷ್ಮೀ ದೇವಿ ಅನುಗ್ರಹದಿಂದ ಮುಂದ ಬ್ರಹ್ಮಾಂಡ ಅಂತಕ್ಕಂಥ ಚಲಾವಣೆ ಆಗೈತಿ.
ಹೌದಲ್ರಿ.
ಅದಕ್ಕ ಸರ್ಜೋಡಿ ಕಲಾವಂತರಾಗಿರ್ತಕ್ಕಂಥವ್ರು ಒಂದ್ ಘರ್ಷಣೆಯನ್ನ ಕೇಳಿದ್ರು.
ಹಾ ಹೆಂಗ್ರಿ? ಹೌದಲ್ರಿ.
ಆ ಘರ್ಷಣೆ ನಮಗೇನು ಬರುವುದಿಲ್ಲ.
ಹಾ
ಅದಕ್ಕೆ ನಮದೊಂದು ಘರ್ಷಣೆ ಹೆಂಗಪ್ಪ ಅಂತ ಕೇಳಿದ್ರ, ಈ ಲೋಕದೊಳಗ ಭೂಮಿ ದಾನ ಮಾಡಿದವ ಏನಾಗತ್ತಾನು?
ಹೆಂಗ್ರಿ ಸರ?
ಈ ಲೋ- ಈ ಲೋಕದೊಳಗ ಯಾರ್ಯಾರು ಏನೇನೋ ದಾನ ಮಾಡ್ತಾರ.
ಹೌ ಹಾ
ಈ ಸದ್ಯ ಜಾತ್ರೆ ಬತ್ತಂದ್ರ ಅವ್ರ ಕೈಲಾದಷ್ಟು ಏನ್ ಮಾಡ್ತಾರ ಅಂತ ಕೇಳಿದ್ರ, ಅಕ್ಕಿ ಗಾಂಧನಿ ಹಿಂಗೆಲ್ಲ ದಾನ ಮಾಡ್ತಾರು.
ಹೌದಲ್ರಿ.
ಆದ್ರ ಹಿಂದ ಏನಂತ ಕೇಳಿದ್ರ, ಭೂಮಿ ದಾನ ಮಾಡಿದರು.
ಹಾ
ಭೂಮಿ ದಾನ ಮಾಡಿದ ಮಾಡಿದವ ಏನಾಗ್ತಾನ ಅಂತಕ್ಕಂಥದ್ದೊಂದು ಚಿಕ್ಕ ಘರ್ಷಣೆ ಐತಿ.
ಹೌದಲ್ರಿ.
ಅದಕ್ಕೆ ಬಹಳ ಮಾತಾಡಿ ದೇವಿ ಕೋಶಿನ ಬೇಕಾಗಿಲ್ಲ.
ಬೇಕಾಗಿಲ್ಲ.
ಇನ್ನು ಸರ್ಜೋಡಿ ಕಲಾವಂತರು ಯಾವ ರೀತಿ ಮಾತಾಡ್ತಾರೆ, ಯಾವ ರೀತಿ ಹಾಡ್ತಾರ, ಆ ರೀತಿ ಹೋಗೋಣ ಅಂತ ತಿಳ್ಕೊಂಡು ಒಂದು ಪದ್ಯವನ್ನ ಹಾಡಿ ಸರ್ಜೋಡಿ ಕಲಾವಂತರಿಗೆ ಚಾನ್ಸ್ ಕೊಟ್ಬಿಡ್ರಿ.
ಹಾ ಹೌದ್. ಹಾ.